ಇನ್ನೇನು ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಕೇವಲ ಎರಡು ದಿನ ಮಾತ್ರ ಬಾಕಿ ಇದ್ದು, ಚುನಾವಣಾ ಅಭ್ಯರ್ಥಿಗಳು ಭರ್ಜರಿ ಮತಯಾಚನೆ ಮಾಡ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಬೈಂದೂರಿನಲ್ಲಿ ರೋಡ್ ಶೋ ಮೂಲಕ ಮತಯಾಚನೆ ಮಾಡಿದರು. ಮಾಜಿ ಸಿಎಂ ಬಿಎಸ್ Yadiyurappa, ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ಅವರು ಬಿವೈಆರ್ ಪರವಾಗಿ ಮತಯಾಚನೆ ಮಾಡಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡು ಬಿಜೆಪಿ ಪರ ಜಯಘೋಷ ಮೊಳಗಿಸಿದರು.
ಲೈವ್ ಅಲ್ಲ, ಜಾಸ್ತಿ ಗ್ಯಾಪ್ ಮಾಡ್ಲಿಕ್ಕಿಲ್ಲ. ಅವ್ರು ಬಂದ ತಕ್ಷಣ ಮುಂದೆ ಹೋಗ್ತಾ ಇದೀವಿ. ಎಲ್ಲ ಸೈಡ್ ಹಾಕೊಳ್ಳಿ, ಬಸ್ ಪಾಸ್ ಆಗೋದಿಲ್ಲ, ಬಸ್ ಪಾಸ್ ಆಗೋದಿಲ್ಲ. ಹಾಗಾಗಿ
ಬಲವಾಗಿ ಈ ಭಾಗದಲ್ಲಿ ನಿಂತ್ಕೊಂಡಿದ್ದೀರಾ. ಈ ಬಾರಿ ಕೂಡ ನಾವು ಮೋದಿಜಿ ಅವರ ಕನಸು ದೊಡ್ಡ ಒಂದು ಸಂಖ್ಯೆಯಲ್ಲಿ ನಮ್ಮ ಎಂ ಪಿಯನ್ನ ಗೆಲ್ಲಿಸಿ ತಾವು ಕಳಿಸ್ಬೇಕು. ಒಂದು ಒಳ್ಳೆ ಒಂದು ರಾಜ್ಯ, ಒಳ್ಳೆ ಒಂದು ದೇಶ ಕಟ್ಟಲಿಕ್ಕೆ ತಾವು ಹಾಕುವ ಒಂದೊಂದು ಓಟು ಕೂಡ ಬಹಳ ಒಂದು ಇಂಪಾರ್ಟೆಂಟ್ ಓಟು. ನಮ್ಮನ್ನ ರಾಘವೇಂದ್ರ ಅವರು ತಮ್ಮ ಮುಂಚೆ ನಿಲ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಕೂಡ ಅವರನ್ನು ತಾವು ಬಹಳ ಪ್ರೀತಿ ಕೊಟ್ಟಿದ್ದೀರಾ, ಅವರು ಎಂ ಪಿ ಆಗಿ ತಾವು ಕಳಿಸಿದ್ದೀರಾ. ಅವರು ತಮ್ಮಲ್ಲಿ ಎಷ್ಟು ಆಗ್ತದೆ ಅಷ್ಟು ಕೆಲಸ ಮಾಡಿ ನಮಗೆ ಈ ಬಾರಿ ಮೇ ಏಳನೇ ತಾರೀಕು ಕ್ರಮ ಸಂಖ್ಯೆ ಎರಡರಲ್ಲಿ ಇ ವಿ ಎಂ ಮಿಷನ್ ಎರಡನೇ ಬಟನ್ನಲ್ಲಿ ರಾಘವೇಂದ್ರ ಅವರನ್ನು ನಾವೆಲ್ಲರೂ ರಾಘವೇಂದ್ರ ಅವರನ್ನು ನಾವು ಗೆಲ್ಲೋಣ. ನಾವೆಲ್ಲರೂ ಕೂಡ yadiyurappa ಅವರು ಹೋಗ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಯಾವ ತರ ಗುರುರಾಜ್ ಗಂಟಿಹೊಳೆ ಅವರಿಗೆ ತೊಂಬತ್ತಾರು ಸಾವಿರ ಮತ ತಾವು ಕೊಟ್ಟಿದ್ದೀರೋ, ಈ ಬಾರಿ ಡಿಫರೆನ್ಸ್ ಮಾತ್ರ ಒಂದು ಲಕ್ಷ ತಾವು ಕೊಟ್ಟು ರಾಘವೇಂದ್ರ ಇಲ್ಲಿರಂದು shivamogga ಕ್ಷೇತ್ರದಲ್ಲಂತೂ ತಾವು ಒಂದು ವಿಜಯ ಅಭ್ಯರ್ಥಿಯಾಗಿ ತಾವು ಕನ್ವರ್ಟ್ ಮಾಡ್ತೀರಾ. ಮೇ ಏಳನೇ ತಾರೀಕು ಬೈಂದೂರಿನಲ್ಲಿ ಯಾವಾಗಲೂ ಕೂಡ ತಾವು ಬಿಜೆಪಿ ಪರವಾಗಿ ನಿಲ್ಲುವ ಜನ, ಯಾವಾಗಲೂ ಕೂಡ ನ್ಯಾಷನಲಿಸಂ ನಮ್ಮ ಬ್ಲಡ್ ನಲ್ಲಿ ಇದೆ.
ಎಲ್ಲ ಮಾಡಬೇಕು ಮಿಸ್ ಮಾಡಿ ಒಂದು ಲಕ್ಷ ಮಾರ್ಜಿನ್ ಬೈಂದೂರದಲ್ಲಿ ಮಾತ್ರ ಕೊಡಬೇಕು ನಾವು ವಿನಂತಿ ಮಾಡ್ತೀವಿ. ಒಂದು ಲಕ್ಷ ಡಿಫರೆನ್ಸ್, ಒಂದು ಲಕ್ಷಕ್ಕೆ ಮೇಲೆ ತಾವು ಕೊಡಬೇಕಮ್ಮ. ಧನ್ಯವಾದ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತೀಯ ಜನತಾ ಪಾರ್ಟಿ ಕೆ, ಬೋಲೋ yadiyurappa ಜಿ ಕೆ.
ದಯಮಾಡಿ ಉ- ಉಪ್ಪುಂದದಲ್ಲಿ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು yadiyurappa ಸಾಹೇಬರು, ಅಣ್ಣಾಮಲೈ ಸಾಹೇಬರು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ದಯಮಾಡಿ ಬೈಕಲ್ಲಿ ನಾವು ಬೇಗ ಹೋಗ್ಬೇಕಪ್ಪ. ಉಪ್ಪುಂದ ಲಾಸ್ಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಸಾಹೇಬರು ಮುಂದೆ ನಾವು ಕಂಟಿನ್ಯೂ ಮಾಡೋಣ.
ನಮ್ಮ ಪ್ರೀತಿಯ ಕಾರ್ಯಕರ್ತರಲ್ಲಿ ಮನವಿ, ಈಗಾಗಲೇ ಅದ್ದೂರಿಯಾದಂತಹ ಮೆರವಣಿಗೆ ನಮ್ಮ ಉಪ್ಪುಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ನಮ್ಮ ಹಲೋ ಉಪ್ಪುಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಮಡಿಕಲ್ವರೆಗೆ ದೊಡ್ಡ ರೀತಿಯ ಮೀನುಗಾರರ ದೊಡ್ಡ ಸಮಾವೇಶ ನಡೀತಾ ರ್ಯಾಲಿ ಆಗ್ತಾ ಇದೆ. ಬೈಕಿನವರು ಎಲ್ಲರೂ ಬರಬೇಕು, ಎಲ್ಲರೂ. ಈಗಾಗಲೇ ಉಪ್ಪುಂದದಲ್ಲಿ ನಾಲ್ಕರಿಂದ ಐದು ಸಾವಿರ ಜನ ಸೇರಿದ್ದಾರೆ. ಆ ಕಾರ್ಯಕರ್ತರ ರೋಷವನ್ನು ನೋಡಲಿಕ್ಕೆ ತಾವೆಲ್ಲರೂ ಆ ಕಡೆ ಬರಬೇಕಾದ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಲೋಕಸಭಾ ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದ್ದು, ಚುನಾವಣಾ ಅಭ್ಯರ್ಥಿಗಳು ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಕ್ಷೇತ್ರ ಸಂಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಕೇವಲ ಎರಡು ದಿನ ಮಾತ್ರ ಬಾಕಿ ಇದ್ದು, ಚುನಾವಣಾ ಅಭ್ಯರ್ಥಿಗಳು ಭರ್ಜರಿ ಮತಯಾಚನೆ ಮಾಡ್ತಾ ಇದ್ದಾರೆ. ಈ ದಿನ shivamogga ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಬೈಂದೂರಿನಲ್ಲಿ ರೋಡ್ ಶೋ ಮೂಲಕ ಮತಯಾಚನೆ ಮಾಡಿದರು. ಇವರಿಗೆ ಮಾಜಿ ಸಿಎಂ ಬಿಎಸ್ yadiyurappa, ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷ ಹಾಗೂ ಸ್ಟಾರ್ ಕ್ಯಾಂಪೇನರ್ ಅಣ್ಣಾಮಲೈ ಬಿವೈಆರ್ಗೆ ಸಾಥ್ ನೀಡಿ ಬಿವೈಆರ್ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ಈ ವೇಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡು ಬಿಜೆಪಿ ಪರ ಜಯಘೋಷ ಕೂಗಿದ್ದಾರೆ.
ಆಗ್ತದೆ ಅಷ್ಟು ಕೆಲಸ ಮಾಡಿ ನಮಗೆ ಈ ಬಾರಿ.